ನಳ ದಮಯಂತಿ. ಇಂದು ನಾವು ನಳ ದಮಯಂತಿ ಕಥೆಯ ಭಾಗ ಎರಡರ ಕಥೆಯನ್ನು ಕೇಳೋಣ. ಈ ಕಥೆಯು ಕನ್ನಡ ಹಾಗೂ ಇಂಗ್ಲಿಷ್ ಎರಡೂ ಭಾಷೆಯಲ್ಲಿದೆ. ಎರಡೂ ಭಾಷೆಯಲ್ಲೂ ನೀವು ಈ ಕಥೆಯನ್ನು ಕೇಳಬಹುದು. ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನೀಡಲಾಗಿದೆ. ಭಾಗ ಒಂದರ ಕಥೆಯ ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನೀಡಲಾಗಿದೆ. ಈ ಕಥೆಯನ್ನು ಕೇಳಬಹುದು. ಇಲ್ಲಿಯವರೆಗೆ ಕಥೆ ಅಂದರೆ, ಭೀಮಕನು ವಾಸವಾಗಿದ್ದ ವಿದರ್ಭ ದೇಶದ ರಾಜಧಾನಿ ಕುಂಡನೀಪುರದ ಕಡೆ ಆ ಹಂಸ ಹಾರಿತು. ಮುಂದಿನ ಕತೆ, ಕುಂಡನೀಪುರವನ್ನು ತಲುಪಿದ ಹಂಸ ಅರಮನೆಯ ಉದ್ಯಾನದಲ್ಲಿ ದಮಯಂತಿ ಹೂ ಕೀಳುತ್ತಿರುತ್ತಾಳೆ. ಅದನ್ನು ನೋಡಿದ ಹಂಸ ಸಣ್ಣ ಮರದ ಕೊಂಬೆಯ ಮೇಲೆ ಕುಳಿತು ನಳ ಮಹಾರಾಜನನ್ನು ಕೊಂಡಾಡಿತು. ರಾಜಕುಮಾರಿಗೆ ತೋಟದಲ್ಲಿ ಹಂಸವನ್ನು ಕಂಡು ಬಹಳ ಆಶ್ಚರ್ಯ ಆಗುತ್ತದೆ. ಅದರ ಮಧುರವಾದ ಮಾತನ್ನು ಕೇಳಿ, ಓ ಮುದ್ದಿನ ಪಕ್ಷಿಯೇ, ನೀನು ವರ್ಣಿಸುತ್ತಿರುವ ಆ ನಳ ಯಾರು? ಆತ ಎಲ್ಲಿ ವಾಸವಾಗಿದ್ದಾನೆ ಎಂದು ಕೇಳಿದಳು. ಆಗ ಹಂಸ ಹೇಳುತ್ತದೆ, ಎಲೆ ರಾಜಕುಮಾರಿ, ನಿಷಾದ ರಾಜ್ಯದ ನಿಷಾದ ದೇಶದ ರಾಜಕುಮಾರನೇ ನಳನು. ಆತನು ಸುಂದರನೂ ಧೈರ್ಯವಂತನೂ ಆದ ಯುವಕ. ಆತನ ಸೌಂದರ್ಯಕ್ಕೆ ಬೆರಗಾಗಿ ದೇವಪುತ್ರಿಯರು ವಿವಾಹವಾಗಲು ಪ್ರಯತ್ನಿಸಿದರು ಎಂದು ಉತ್ತರಿಸುತ್ತದೆ. ಆ ಹಂಸದ ಮಾತನ್ನು ಕೇಳಿ ಮರುಳಾದ ದಮಯಂತಿ, ಓ ಪ್ರೀತಿಯ ಹಂಸವೇ, ನಾನು ನಳ ಮಹಾರಾಜನನ್ನು ಬಿಟ್ಟು ಮತ್ತಾರನ್ನು ವರಿಸುವುದಿಲ್ಲ. ಆತನ ಬಗೆಗಿರುವ ಪ್ರೀತಿಯನ್ನು ಆತನಿಗೆ ದಯವಿಟ್ಟು ತಿಳಿಸು ಹೋಗು ಎಂದಳು. ತನ್ನ ರಾಯಭಾರದಲ್ಲಿ ವಿಜಯಿಯಾದ ಹಂಸ ದಮಯಂತಿಯ ಪ್ರೇಮವನ್ನು ನಳನಿಗೆ ಹೇಳಲು ಅಲ್ಲಿಂದ ಹೊರಟಿತು. ಮುಂದಿನ ಭಾಗದ ಕಥೆಯನ್ನು ಮುಂದಿನ ಭಾಗದಲ್ಲಿ ಕೇಳೋಣ. ಈ ರೀತಿ ಅನೇಕ ಕಥೆಯನ್ನು ಕೇಳಲು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.